ಚರ್ಚೆಯನ್ನ ಮುಂದುವರಿಸೋಣ. ಸುಧನ್ವ ಸರ್, ಈಗ ಆಪ್ಷನ್ ಏನು ಉಳಿದಿದೆ? ಈಗ ಯಾರು ಆರೋಪಿಗೆ ಸ್ಥಾನದಲ್ಲಿದ್ದಾರೋ ಅವ್ರಿಗೆ ಏನು ಆಪ್ಷನ್ ಇದೆ, ಏನ್ ಮಾಡ್ಬೋದು ಅವರು?
ಸರ್, ಭಾಳ ಸಿಂಪಲ್ ಇದೆ ಈ ಪ್ರಕರಣ. ಇವಾಗ 92ಲಿ ಇದು FIR register ಆಗಿರೋದು. ಆಮೇಲೆ ಇದರಲ್ಲಿ ಆಲ್ರೆಡಿ ಎವಿಡೆನ್ಸ್ ಎಲ್ಲ ಮುಗಿದೋಗಿ ಕೆಲವರು ಅಕ್ವಿಟ್ ಕೂಡ ಆಗೋಗಿದ್ದಾರೆ. ಅದೇ ಗ್ರೌಂಡ್ ಮೇಲೆ ಇವರು ಡೈರೆಕ್ಟಿಗೆ ಹೈಕೋರ್ಟಿಗೆ ಏನು ಚಾಲೆಂಜ್ ಮಾಡಿದ್ರೆ ನನ್ನ ಭವಿಷ್ಯ ನಿಯರ್ಲಿ 30 ಇಯರ್ಸ್ ಆಗಿರೋದ್ರಿಂದ ಇವರಿಗೆ ಒಂದು ಫೇವರಬಲ್ ಆರ್ಡರ್ಸ್ ಬಂದರೂ ಬರ್ಬೋದು ಅಂತ ನಂದೊಂದು ಭಾವನೆ. ಅಲ್ಲೇ ಮುಗಿದೋಯ್ತು ಅಂದರೆ ಇವ್ರು ಕೋರ್ಟ್ಗೆ ಹೋಗೋ ಅವಶ್ಯಕತೆಯೂ ಇಲ್ಲ, ಅಲ್ಲೇ ಮುಗಿದೋಗುತ್ತೆ.
ಹ್ಮ್ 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 ಹ್ಮ್
ಬಟ್ ಪೊಲೀಸವರು ಸಮನ್ಸ್ ಇಶ್ಯೂ ಮಾಡ್ತಾ ಮತ್ತು ವಾರೆಂಟ್ ಇಶ್ಯೂ ಮಾಡ್ತಾ ಪಿಕ್ ಅಂಡ್ ಚೂಸ್ ಮಾಡಿದರೆ ಅದು ಭಾಳ ತಪ್ಪು. ಯಾಕೆಂದರೆ ಅವರು ಕೂಡ ಎಕ್ಸ್ಪ್ಲೈನ್ ಮಾಡಬೇಕು, ಇಷ್ಟು ದಿನ ಸಿಗದೇ ಇದ್ದವ್ರು 30 ವರ್ಷ ಇವಾಗ ಹೇಗೆ ಹಿಡಿದ್ರು, ಇಷ್ಟು ದಿನ ಎಲ್ಲಿದ್ರು, ಅವ್ರದ್ದೊಂದು ಕಡೆ ಆದರೆ ಪೊಲೀಸ್ ಅವ್ರದ್ದೊಂದು ತಪ್ಪಾದರೆ ಇವ್ರದ್ದು ಕೂಡ ಒಂದು ಸ್ವಲ್ಪ ಆರೋಪಿತರ ಸ್ಥಾನದಲ್ಲಿ ಇರೋವಂಥವ್ರು ಅವ್ರ ಕೇಸ್ ಏನಾಗ್ತಾ ಇದೆ ಏನು ಅಂತ ಫಾಲೋ ಅಪ್ ಮಾಡೋದು ಇವ್ರದ್ದು ಕೆಲವೊಂದು ನೆಗ್ಲಿಜೆನ್ಸ್ ಇದ್ದಂಗಿದೆ ಸರ್.
ಓಕೆ, ಈಗ ನೀವು ಈ ಪ್ರಕರಣವನ್ನು ಗಮನಿಸಿರೋ ರೀತಿಯಲ್ಲಿ ಸರ್ ಸರ್ಕಾರ ಒಂದ್ ನಿಮಿಷ ರಾಜು ಧರ್ಮಸ ಅವರೇ, ಬರ್ತೀನಿ.
ಅಲ್ಲ ಸರ್, ಗೊತ್ತಾದ್ರೆ ಮಾಡಬೇಕಲ್ಲ ಸರ್. ಅಲ್ಲ ಸರ್, ಗೊತ್ತಾದ್ರೆ ಮಾಡ್ತಾರಲ್ಲ, ಏನು ಗೊತ್ತಿಲ್ಲ ಹೆಂಗೆ ಮಾಡ್ಬೇಕು ಸರ್ ಹೇಳಿ ಸರ್ ನೀವು. ಏನ್ರ ಸ್ವಲ್ಪ ನಮ್ಗೆ ಗೊತ್ತಾಗ್ಬೇಕಾ?
ರಾಜು ಧರ್ಮಸ ಅವರೇ, ರಾಜು ಧರ್ಮಸ ಅವರೇ, ನಿಮಿಷ ಬಂದೆ, ಒಂದ್ ನಿಮಿಷ ಇರಿ.
ಗೊತ್ತಾದ್ರೆ ನಾವು ಮಾಡ್ಬೋದಲ್ಲ ಸರ್. ಹ್ಞೂ ಸರ್,
ಸುಧನ್ವ ಸರ್, ಈಗ ಸರ್ಕಾರ ಈ ಕೇಸ್ಗಳನ್ನ ವಾಪಸ್ ಪಡ್ಕೊಳ್ಳೋಕ್ ಚಾನ್ಸ್ ಅವಕಾಶ
ಓಕೆ ಸರ್.
ಹಾಂ
ಇದೆ ಅಲ್ವಾ ಸರ್? ಮಾಡ್ಕೊಳ್ಬೋದಲ್ವಾ? ಅದಕ್ಕೇನು ಅಡೆತಡೆ ಅಂತೂ ಇಲ್ವಲ್ಲ?
ಅದೇ ಇವಾಗ ಹೈಕೋರ್ಟ್ಗೆ ಹೋದಾಗ ಕೂಡ ಅಲ್ಲೂ ಕೂಡ ಸರ್ಕಾರನ ಒಬ್ಬರು ವಕೀಲರು ರೆಪ್ರೆಸೆಂಟ್ ಮಾಡಿರ್ತಾರೆ.
ಹ್ಮ್
ಇವರೇ ಯಾರು ಆರೋಪಿತರು ಯಾರಿದಾರೋ ಇವರೇ ಹೈಕೋರ್ಟಲ್ಲಿ ಚಾಲೆಂಜ್ ಮಾಡಿದಾಗ ಅಲ್ಲೂ ಕೂಡ ಹೇಳ್ಬೋದು, ಯಾರೋ ಅವರು ಗೌರ್ಮೆಂಟ್ ಅವರು ಅಡ್ವೊಕೇಟ್ ಮುಖಾಂತರ ಕ್ಲೋಸ್ ಮಾಡಿ ಅಂತಲೂ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಅದನ್ನು ಬೇಕಾಗಿಲ್ಲ ಅಂದ್ಕೊಂತೀನಿ. ಯಾಕೆಂದ್ರೆ ಆಲ್ರೆಡಿ 5 ಜನ ಅಕ್ವಿಟ್ ಆಗಿದ್ದಾರೆ ಈ ಕೇಸಲ್ಲಿ ಅಂದ್ರೆ ಸಾಕ್ಷಿಗಳು ಎಲ್ಲ ಯಾರು ಹಾಸ್ಟೈಲ್ ಆಗಿರ್ತಾರೆ, ಎಲ್ಲ ಪ್ರತಿಕೂಲ ಸಾಕ್ಷಿಗಳಾಗಿರ್ತಾರೆ, ಪ್ರಾಸಿಕ್ಯೂಷನ್ ಕೇಸಿಗೆ ಸಪೋರ್ಟ್ ಮಾಡಿರಲ್ಲ.
ಹ್ಮ್ ಹ್ಮ್
ಹಾಗಾಗಿ ಮತ್ತೊಂದು ಸರ್ತಿ ಸಾಕ್ಷಿಗಳನ್ನ ಕರೆಸಿ ವಿಚಾರಣೆ ಮಾಡೋದು ಅವ್ರಿಗೂ ಹಿಂಸೆ, ಆರೋಪಿತರಿಗೂ ಹಿಂಸೆ.
ಅಲ್ಲ, ಹಿಂದೆ ತುಂಬಾ ಕೇಸ್ಗಳನ್ನೆಲ್ಲ ಈಗ ಎಲ್ಲಾ ಸರ್ಕಾರಗಳಿದ್ದಂಥ ಸಂದರ್ಭದಲ್ಲಿ ಅವ್ರವ್ರ ಸರ್ಕಾರದಲ್ಲಿ ಒಂದಿಷ್ಟು ಕೇಸ್ಗಳನ್ನೆಲ್ಲ ವಾಪಸ್ ಪಡ್ಕೊಂಡಿದಾರಲ್ವಾ?
ಆರೋಪಿತರಿಗಿಂತ ಸಾಕ್ಷಿಗಳಿಗೆ ಬಹಳ ತೊಂದರೆ ಆಗುತ್ತೆ ಕೋರ್ಟಿಗೆ ಬರಬೇಕು.
ಹಾಗೆ ಈ ಕೇಸನ್ನ ಕೂಡ ಈಗ ವಾಪಸ್ ಪಡಿಬಹುದು. ಇದೆಲ್ಲ ಪ್ರೊಸೀಜರ್ಗಳೇ ಇರೋದಿಲ್ವಲ್ಲ?
ಹೌದು, ನಾನು ಹೇಳೋದು ಅಲ್ಲ ಕರೆಕ್ಟು ಅಲ್ಲ. ಇವರು ಏನೋ ಸರ್ಕಾರನೇ ಹಿಂಪಡೆಯೋಕ್ಕಿಂತ ಇವರೇ ಹೈಕೋರ್ಟಲ್ಲಿ ಒಂದು ಅರ್ಜಿ ಹಾಕಿದ್ರೆ ಸಾಕು, ಈ ಕೇಸ್ ಕ್ವಾಶ್ ಆಗುತ್ತೆ, ವಜಾ ಆಗುತ್ತೆ.
ಹ್ಮ್ ಓಕೆ ಓಕೆ okay,
ಇದೇನು ಅದ್ರ ಬಗ್ಗೆ ಹೆಚ್ಚು ಅವ್ರಿಗೇನು ತೊಂದರೆ ಆಗಲ್ಲ.
yes yes, ಬರ್ತೀನಿ ಸುಧಾನ ಸರ್. ನಟರಾಜ್ ಗೌಡ್ರೆ, ಒಂದ್ ಕಡೆಗೆ 22ನೇ ತಾರೀಕಿಗೆ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ನೀವು ಹೋಗದೇ ಇದ್ರೂ ಕೂಡ ಅಟ್ಲೀಸ್ಟ್ ನಮ್ಮದೊಂದು ಕೊಡುಗೆ ಅಂತ ಹೇಳಿ ಪಾಪ ಕರಸೇವಕರ ಮೇಲಿರುವಂಥ ಕೇಸ್ಗಳನ್ನಾದ್ರೂ ನಿಮ್ಮ ಸರ್ಕಾರ ವಾಪಸ್ ಪಡಿಬೋದಲ್ವಾ? ಆ ದೊಡ್ಡ ಮನಸ್ಸು ಇಲ್ವಾ ಸರ್ಕಾರಕ್ಕೆ?
ನೋಡಿ, ಇಲ್ಲ, 22ನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದಕ್ಕೆ ಕಾಂಗ್ರೆಸ್ ನಾಯಕರುಗಳೂ ಸೇರಿದಂತೆ ತುಂಬ ಜನ ಕಾರ್ಯಕರ್ತರು ಸೇರಿದಂತೆ ದೇಣಿಗೆಯನ್ನು ಧಾರಾಳವಾಗಿ ಜನ ಕೊಟ್ಟಿದ್ದಾರೆ. ಒಂದು ದೇವಸ್ಥಾನ ಆಗ್ತಾ ಇದೆ, ಅದು ಒಂದು ಭಾಗ. ಇದಕ್ಕೂ ಈ ಕೇಸ್ಗೂ ಸಂಬಂಧನೇ ಇಲ್ಲ ಒಂದು. ಎರಡನೇದು, ಇಲ್ಲ ಇಲ್ಲ ಸಂಬಂಧ
ಮೂಲನೇ ಇದು,
ಸರ್, ನಾನು
ಇಲ್ಲ, ಇಲ್ಲ
ಮೂಲನೇ ಇದು.
ಅವಾಗಲೇ ಹಿಂದೂ ವಿರೋಧಿಗಳು ಅಂತ ಅವರು ಉತ್ತರ ಕೊಡ್ಲಿಲ್ಲ.
ಸಂಬಂಧ ಇಲ್ಲ, ಸಂಬಂಧ ಸಂಬಂಧ
ಅಲ್ಲ ರೀ, ಮುಗಿದೋಗಿರೋ ಒಂದ್ ನಿಮಿಷ ಅಶ್ವಿನ್
ಈಗ ಓಲೈಕೆ ಮಾಡ್ತಿದ್ದೀರಾ ಅಂದ್ರೆ ನೀವು ಉತ್ತರ ಕೊಟ್ಟಿಲ್ಲ,
ಅಲ್ಲ, ಸುಪ್ರೀಂ
ಅಲ್ಲ ರೀ,
ಎರಡಕ್ಕೂ
ಅಶ್ವಿನ್ ಅಶ್ವಿನ್
ಕೋರ್ಟ್
ನೀವು ಉತ್ತರ
ಕೋರ್ಟ್
ಅಲ್ಲಿ ರಾಮರೇ
ಕೊಟ್ಟಿಲ್ಲ.
ಕೆಲಸ ಮಾಡಬಾರ್ದಾ?
ಇಲ್ಲ ಅಂತ ಅಫಿಡೇಟ್ ಹಾಕಕ್
ಹಿಂದೂ
ಅಲ್ಲ, ನೆಲದ ಕಾನೂನಿಗೆ ನಿಮ್ಗೆ ಗೌರವ ಇದೆ ಇಲ್ವಾ?
ಹೋಗಿದ್ರ ರೀ.
ಹಿಂದೂ ವಿರೋಧಿ ತಪ್ಪು ತಪ್ಪು ಮಾತು,
ವಿರೋಧಿಗಳು ಅಂತ ನೀವು
ಒಂದ್ ನಿಮಿಷ, ಒಂದ್
ತಪ್ಪು ಮಾತು,
ಮುಸ್ಲಿಂ ತುಷ್ಟೀಕರಣ,
ನಿಮಿಷ,
ನಿಮ್ಮ ತಪ್ಪು
ಮುಸ್ಲಿಂ ಓಲೈಕೆ ಅಂತ
ಒಂದೇ ನಿಮಿಷ ಅಣ್ಣ, ಒಂದೇ ನಿಮಿಷ.
ಮಾತು, ನಿಮ್ದು ನಿಮ್ಮ
ಒಪ್ಕೊಂತೀರಾ?
ಇವರು
One second, one
ಮಾತು
ಸರ್, ಒಂದೇ
second,
ಅದಕ್ಕೆ
ನಿಮಿಷ, ಒಂದೇ
ಹಿಂದೂ ವಿರೋಧಿ
ಉತ್ತರನೇ ಕೊಡಂಗಿಲ್ಲ ಕಾಂಗ್ರೆಸ್ನವರು.
ನಿಮಿಷ ಸರ್.
ಇಲ್ಲ, ಆ ತರ ಪದಗಳು ಬರೋದೇ ಇಲ್ಲ.
ಇವರು ಸುಪ್ರೀಂ ಕೋರ್ಟ್ ಅಲ್ಲಿ ರಾಮನೇ ಇಲ್ಲ ಅಂತ
ಇದು ನಿಮ್ಮ ಮಾತಿದೆಯಲ್ಲ
ನೀವು
ಅಫಿಡವಿಟ್ ಹಾಕಕ್
ನಾಗಪುರದ
ಅಂತವ್ರು ಆದ್ರೆ
ಕುಂತವ್ರು ಇವತ್ತು
ವಾಟ್ಸಪ್ ಇಂಡಿಯಾ ಪದಗಳವು.
ಸ್ವಾಮಿ, ಇಡೀ
ದೇಣಿಗೆ ಕೊಟ್ಟಿದ್ದೀರ ನೀವು?
ಕೇಳಿ,
one second
Rama ದೇವಸ್ಥಾನ
JDS ವಕ್ತಾರ್ರೆ, ನೀವು
sir,
ಕಟ್ಟಕ್ಕೆ ದುಡ್ಡು
ಕೇಳಿಸ್ಕೊಳ್ಳಿ,
ಒಂದು ನಿಮಿಷ,
ಕಟ್ಟಿದ್ದೀರಾ?
ಇಡೀ ರಾಜ್ಯದಲ್ಲಿ
ಕಮಾನ್
ದುಡ್ಡು ಕಟ್ಟಿದ್ದೀರಾ
10
ನಾಗಪುರದ
ನೀವು?
ಪೊಲೀಸ್
ಸರ್, ಏನೂ ಅರ್ಥ
ವಾಟ್ಸಪ್ ಇಂಡಿಯಾ
ಠಾಣೆಗಳಲ್ಲಿ
ಆಗಲ್ಲ, ಏನೂ ಅರ್ಥ ಆಗಲ್ಲ,
ಪದಗಳವು.
ಸರ್, ನನ್ನ ಪ್ರಶ್ನೆಗೆ
ಇಲ್ಲ ಇಲ್ಲ,
ಏನೂ ಅರ್ಥ ಆಗಲ್ಲ, ಏನೂ
ಉತ್ತರನೇ ಕೊಟ್ಟಿಲ್ಲ ಅವರು.
ಕೇಳಿಸ್ಕೊಳ್ಳಿ, ಇಲ್ಲ ತಪ್ಪು.
ಅರ್ಥ ಆಗಲ್ಲ. ಒಂದು ನಿಮಿಷ,
ಈಗ
ನಾನು ಕೇಳಿದೆ, ಹಿಂದೂ ವಿರೋಧಿಗಳಲ್ವಾ ನೀವು ಅಂತ.
ನಾನು ಕೇಳ್ತಾ ಇದ್ದೀನಿ ಅಶ್ವಿನ್, ನಾನು ಕೇಳ್ತಾ ಇದ್ದೀನಿ, ಒಂದು
ಜೆಡಿಎಸ್ ವಕ್ತಾರರಾಗಿ
ನಾನ್ JDS
ನಿಮಿಷ. ನಾನು ಒಂದು
ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ,
ವಕ್ತಾರನಾಗಿ, ಕರ್ನಾಟಕದವನಾಗಿ, ಒಬ್ಬ ಹಿಂದೂ
sir Harish Harish ಅವರೇ,
ಇಲ್ಲ ಕೇಳಿ,
ಆಗಿ, ಎಲ್ಲ ಸರ್ವ
ಒಂದ್ ನಿಮಿಷ
ಅಶ್ವಿನ್
ಜನಾಂಗದವರು ನಮ್ಮವರು ಅಂತ
ಜೆಡಿಎಸ್ ವಕ್ತಾರ ಇಲ್ಲ ಮಾತಾಡಕ್
ಅಶ್ವಿನ್ ಅಶ್ವಿನ್, ಟೈಮ್
ನಾನು ಪ್ರಶ್ನೆ ಕೇಳ್ತಿದ್ದೀನಿ.
ಬಿಡಿ ನನ್ನ
ಕೇಳಿಸ್ಕೊಳಪ್ಪ.
ಮುಗಿದೋಗುತ್ತೆ ಅಷ್ಟೇ, ಟೈಮ್ ಮುಗಿದೋಗುತ್ತೆ, ಟೈಮ್ ಮುಗಿದೋಗುತ್ತೆ.
ಮಾತಾಡಕ್ ಬಿಡ್ದು. ಜೆಡಿಎಸ್ ವಕ್ತಾರ ಆಗಿ ಇಲ್ಲ, ನನ್ನ ಮಾತು ಮುಗಿಸ್ಬಿಡ್ತೀನಿ, ಹೇಳಿ.
ನಟರಾಜ್ ಗೌಡ್ರೆ, ನಾನು ಕೇಳೋದಿಷ್ಟೇ, ಅಟ್ಲೀಸ್ಟ್ ನಾವು ಇದನ್ನಾದರೂ ಮಾಡಿದೀವಿ ಅಂತ ಹೇಳ್ಕೊಳಕ್ಕಾದ್ರೂ ಮಾಡ್ಬೋದಲ್ವ ಒಂದು ಒಳ್ಳೆ ಅವಕಾಶ ಸಿಕ್ಕಾಗ?
ಈಗ ಒಂದೇನು ಗೊತ್ತಾ, ಆ
ಅದನ್ನ ಸರ್ಕಾರ
ಬೇಕಿಲ್ಲ ಸರ್
ಪ್ರಕರಣ, ಈಗ ಪ್ರಕರಣದ ಗಂಭೀರತೆ ಅಲ್ಲಿನ ತನಿಖಾಧಿಕಾರಿ
ಮಾಡೋದಿಲ್ವಾ?
ಯಾವ
30
ಗೊತ್ತಿರ್ತದೆ, ಕೋರ್ಟ್ ಗೊತ್ತಾಗ್ತದೆ.
ಗಂಭೀರತೆ ರೀ?
ವರ್ಷ ಆದ್ಮೇಲೆ ಏನಿದೆ ಅದರಲ್ಲಿ?
ಏನ್ ಬಾಂಬೆ ಬ್ಲಾಸ್ಟ್ ಏನ್ರಿ ಅದು?
ಇಲ್ಲ ಇಲ್ಲ ಕೇಳಿ, ಯಾರು ಏನ್ ಬೆಂಕಿ ಹಚ್ಚಿದ್ದಾರೆ, ಏನ್ ದಂಗೆ ಆಗಿದೆ, ದೊಂಬಿ ಏನಾಗಿದೆ, ಆಮೇಲೆ ಒಂದ್ ನಿಮಿಷ ಇರ್ರಿ, ಒಂದ್
ಬಾಂಬೆ ಬ್ಲಾಸ್ಟ್ ಏನ್ರಿ ಅದು?
ಒಂದು ಅಂಗಡಿಗೆ ಬೆಂಕಿ ಹತ್ತಿದೆ, ಅದರಲ್ಲಿ ಯಾರಿದ್ದಾರೆ ಏನು
ನಿಮಿಷ ಇರ್ರಿ, ಇಲ್ಲ ಒಂದ್
ಇಲ್ಲ ಹೈದ್ರಾಬಾದ್ ಬ್ಲಾಸ್ಟಾ?
ಅಂತ ಇನ್ನೂ ಪೂರ್ಣ ತನಿಖೆ ಆಗಿಲ್ಲ
ನಿಮಿಷ. ಈಗ ವಕೀಲರು ಕರೆಕ್ಟಾಗಿ ಹೇಳಿದ್ರು, 5 ಜನ ಅಕ್ವಿಟ್ ಆಗಿದ್ದಾರೆ. ಇನ್ನೊಂದು ಕೇಸ್ ಹಾಕೊಂಡ್ರೆ ಸರ್ಕಾರದ ವಕೀಲರೇ ಇರ್ತಾರೆ, ಅದಕ್ಕೆ ನೋ ಅಬ್ಜೆಕ್ಷನ್ ಇಲ್ಲ ಅಂದ್ರೆ ಕ್ಲೋಸ್ ಆಗ್ತವೆ,
ಅದನ್ನ ಹ್ಞೂ ಅಂತ ಹೇಳಿ ಮಾಡ್ತೀವಿ ಅಂತ ಹೇಳಿ.
ಸರ್.
ಕ್ಲೋಸ್ ಆಗ್ತವೆ. ನಾನು ತೀರ್ಮಾನಗಾರಲ್ಲ, ನಾನು ಗೃಹ ಸಚಿವ ನಾನಲ್ಲ, ನಾವು ತೀರ್ಮಾನ ಮಾಡೋಕ್ಕಾಗಲ್ಲ.
ಈಗ ಈ ಒಂದು ನಿಮಿಷ, ಒಂದು ನಿಮಿಷ ಸರ್, ಏನೋ ಒಂದು ನಿಮಿಷ, ಒಂದು ನಿಮಿಷ ನಟರಾಜ್ ಗೌಡ್ರು.
ನೀವು ಬಿಜೆಪಿಗರೇ ಅವ್ರನ್ನ ಮೂಲೆ ಗುಂಪು ಮಾಡಿ ತಳ್ಳಿ ಅವ್ರನ್ನ ಉಪಯೋಗಿಸ್ಕೊಂಡಿದ್ದೀರಿ.
ಯಾವ ಮೂಲೆ ಗುಂಪು ಮಾಡಿಲ್ಲ, ಸುಮ್ಮನೆ ಇರಪ್ಪ, ಸುಮ್ಮನೆ ಅದೇ ಕತೆ ಬೇಡ ಸರ್.
ಆ ರಾಜು ಮನೆಗೆ ಹೋಗಿದ್ರೆ ನೀವು ಯಾರು ಬಿಜೆಪಿ ನಾಯಕರು ರಾಜು ಮನೆಗೆ ಹೋಗಿ ಆರ್ಥಿಕ ಸಹಾಯ, ಕಾನೂನು ಸಹಾಯ ಮಾಡಿದ್ದೀರ ಅವ್ರು ನೀವು?
ಈಗ ನಾನು ಹೇಳ ಸರ್, ಒಂದ್ ನಿಮಿಷ ಮಾತಾಡ್ಬೋದಾ? ಒಂದ್ ನಿಮಿಷ ಮಾತಾಡ್ರಿ.
ಇಲ್ಲ ರೀ, ನೀವು ಮಾಡಿಲ್ಲ ರೀ.
ಮಾಡಿದಿ ಬಿಡ್ರಿ, ಮಾಡಿದಿ ಬಿಡ್ರಿ.
ನೀವು ಚುನಾವಣೆಗೆ ಏನ್ ಬೇಕೋ ಅದನ್ನ ಉಪಯೋಗಿಸ್ಕೊಂಡ್ರಿ ಅವ್ರನ್ನೆಲ್ಲ.
ನೀವು ಅವ್ರ ಬಗ್ಗೆ ಎಲ್ಲ ಏನು ಮಾತಾಡ್ಬಿಡ್ರಿ. ನಾವು ಅವ್ರ ಬಗ್ಗೆ ಮಾತಾಡಿದ್ವಿ, ಕಾಳಜಿ ಐತೆ.
ಚುನಾವಣೆಗೆ ಏನ್ ಬೇಕೋ ಅದು ಉಪಯೋಗಿಸ್ಕೊಂಡ್ರಿ ಅಷ್ಟೇ. ನೀವು ಅವ್ರನ್ನ ನೀವು ಅವ್ರಿಗೆ ಬೆಲೆನೇ ಕೊಡ್ದಲ್ಲೇ ಬಿಸಾಕಿದ್ದೀರಿ.
ಒಂದ್ ನಿಮಿಷ ಕೇಳಿಸ್ರಿ ಇಲ್ಲಿ, ಒಂದ್ ನಿಮಿಷ ಕೇಳಿಸ್ಕೊಳಪ್ಪ, ಒಂದ್ ನಿಮಿಷ ಕೇಳಿಸ್ಕೊಳಪ್ಪ. ನೀವು ಭಾರಿ ಬೆಲೆ ಕೊಡ್ತೀರಪ್ಪ, ಒಂದ್ ನಿಮಿಷ ಕೇಳಿಸ್ಕೊಳಪ್ಪ,
ಇಲ್ಲ ಕೇಳಿ, ಇಲ್ಲ ಕೇಳಿ, ನಮ್ಮ ಮಾತು ಕೇಳ್ಬಿಡಿ, ನಮ್ಮ ಮಾತು ಕೇಳಿ. ಕಾನೂನು ಪ್ರಕ್ರಿಯೆಗಳಿಗೆ ನೀವು ಅವಮಾನ ಮಾಡಬೇಡಿ, ನೆಲದ ಕಾನೂನಿಗೆ ನೀವು ಅವಮಾನ ಮಾಡಬೇಡಿ.
ಒಂದ್ ನಿಮಿಷ ಕೇಳಿಸ್ಕೊಳಪ್ಪ. ಅವಮಾನ ನಾವ್ ಯಾವತ್ತೂ ಮಾಡಿಲ್ಲ.
ಇದು ಯಾವುದು ಬಣ್ಣವನ್ನ ಬಳಿಯಕ್ಕೆ ಹೋಗಬೇಡಿ.
ನೀವು ಮಾಡಿದ್ರಲ್ಲಪ್ಪ, ಹೈಜಾಕ್ ಮಾಡಿದವ್ರನ್ನ ಮಿನಿಸ್ಟರ್ ಮಾಡಿದವರು, MP ಮಾಡಿದವ್ರು.
ಸಹಜ ಪ್ರಕ್ರಿಯೆ, ಪೊಲೀಸ್ ಪ್ರಕ್ರಿಯೆ, ಕಾನೂನು ಪ್ರಕ್ರಿಯೆ ಸಹಜ ಪ್ರಕ್ರಿಯೆ.
ನೀವು ಕಾನೂನು ಬಗ್ಗೆ ಗೌರವ ಕೊಡ್ತೀರಾ ನೀವು?
ನೀವು ಬಣ್ಣ ಬಳಿಯೋ ಕೆಲಸವನ್ನ ಬಿಜೆಪಿಗರು ಮಾಡ್ತಾ ಇದ್ದೀರಾ.
ಈ ದೇಶದ ಕಾನೂನು ಬಗ್ಗೆ? ಪ್ಲೇನ್ ಹೈಜಾಕ್ ಮಾಡಿದವ್ರನ್ನ ಮಂತ್ರಿ ಮಾಡಿದವ್ರು ನೀವು, MP ಮಾಡಿದವ್ರು ನೀವು.
ಅಲ್ಲ, ನೀವು ಪಾಕಿಸ್ತಾನಕ್ಕೆ ಹೋಗಿ ಬಿರಿಯಾನಿ ತಿನ್ಕೊಂಬಂದ್ರೆ, ಕಾಂದಾರ್ಗೆ ಹೋಗಿದ್ರು ನಿಮ್ಮ ಒಬ್ಬ ಸಚಿವ, ಕಾಂದಾರ್ಗೆ ಹೋಗಿದ್ರು ಬಿರಿಯಾನಿ ತಿನ್ನಕ್ಕೆ.
ನೀವು ಕಾನೂನಿನ ಬಗ್ಗೆ ಮಾತಾಡ್ತೀರಾ? 75 ಎಮರ್ಜೆನ್ಸಿ ಹೇಳಿದವ್ರು ಕಾನೂನು ಬಗ್ಗೆ ಮಾತಾಡ್ತೀರಾ? ಸಿಖ್ಖರ ಹತ್ಯಾಕಾಂಡಗೆ ಕಾರಣಕರ್ತರಾದ ನೀವು ಕಾನೂನು ಬಗ್ಗೆ ಮಾತಾಡ್ತೀರಾ ನೀವು?
ಹಂಗಲ್ಲ ಇದು. ಇದು ಈ ರಾಜ್ಯ, ದೇಶ ಕಾನೂನು ಮೇಲೆ ನಡೀತದೆ, ಸಂವಿಧಾನ ಮೇಲೆ ನಡೀತದೆ.
ಈ ದೇಶದ ಬಗ್ಗೆ ಏನ್ ಮಾತಾಡ್ತೀರಿ ನೀವು?
ನೀವು ನಿಮ್ಮ ಬಣ್ಣ ಕೇಸರಿ ಅಲ್ಲ, ನಿಮ್ಮ ಕಣ್ಣ ಬಣ್ಣ ಕಪ್ಪಾಗಿದೆ ಇವತ್ತು.
ನೀವು ಯಾವ ಕಾನೂನು ಗೌರವಿಸ್ತೀರಾ ನೀವು? ನೀವು ಯಾವ ಕಾನೂನು ಗೌರವಿಸ್ತೀರಿ ನೀವು?
ನಿಮ್ಮ ಬಣ್ಣ ಕಪ್ಪಾಗಿದೆ. ಜನ ನೋಡಿದಾರೆ ನಿಮ್ಮನ್ನ, ಜನ ನೋಡಿದಾರೆ ಇವತ್ತು, ಜನ ನೋಡಿದ್ದಾರೆ.
ಅಯ್ಯೋ, ನಾವು ನೋಡಿದ್ವಿ ಬನ್ನಿ. ಈಗ ಕೊನೆಗೆ ಒಂದು ಮಾತು ಕೇಳ ನಟರಾಜ್ ಗೌಡ್ರೆ, ಇದಕ್ಕೊಂದು ಉತ್ತರ ಕೊಟ್ಬಿಡಿ.
ನೋಡಿ, ಒಂದ್ ಮಾತು ಕೇಳ್ಕೊಂಬಿಡಿ ನೀವು.
ಇದು ಒಂದೇ ಒಂದು ಉತ್ತರ ಕೊಟ್ಬಿಡಿ ಸಾಕು, ಒಂದೇ ಒಂದು ಉತ್ತರ ಕೊಡ್ರಿ ಇದಕ್ಕೆ.
ಎಲ್ಲದಕ್ಕೂ ಬಣ್ಣ ಬಳಿಯೋ ಕೆಲಸ, ಕೋಮುವಾದಿತನ ಮಾಡೋ ಕೆಲಸ ಬಿಡಿ ನೀವು.
ನೀವು UPA
ಈಗ ಇದ್ರ ಬಗ್ಗೆ ಮಾತಾಡ್ರಿ, ಕಾನೂನಿಗೆ ಗೌರವ ಕೊಡೋದ್ ಕಲೀರಿ, ಕಾನೂನಿಗೆ ಗೌರವ ಕೊಡಿ, ಕಾನೂನಿಗೆ ಗೌರವ ಕೊಡೋದ್ ಕಲೀರಿ, ನೆಲದ ಕಾನೂನಿಗೆ ಗೌರವ ಕೊಡಿ, ಪೊಲೀಸ್ ಪ್ರಕ್ರಿಯೆ ಗೌರವ ಕೊಡಿ.
ಸರ್ಕಾರ ಇದ್ದಾಗ ಸುಪ್ರೀಂ ಕೋರ್ಟ್ ಅಲ್ಲಿ ಅಫಿಡವಿಟ್ ಹಾಕಿದ್ರಲ್ಲ ರಾಮನೇ ಇಲ್ಲ ಅಂತ. ಈಗ ರಾಮನ್ ಬಗ್ಗೆ ಮಾತಾಡ್ತೀರಾ ನೀವು? ಈಗ ರಾಮನ್ ಬಗ್ಗೆ ಮಾತಾಡ್ತೀರಾ? ರಾಮನೇ ಇಲ್ಲ, ಅವನು ಕಾಲ್ಪನಿಕ ಅಂತ ಹೇಳ್ದಂತ ವ್ಯಕ್ತಿಗಳು ನೀವು, ನಿಮ್ ಪಾರ್ಟಿ.
ಅದು ಬಿಟ್ಬಿಟ್ಟು ನೀವು ಇಲ್ಲದ ಪಲ್ಲದ ಸಲ್ಲದ ನೀವು ಸುಳ್ಳುಗಳು ಹೇಳ್ಕೊಂಡು ಅಪಪ್ರಚಾರ ಮಾಡ್ಕೊಂಡು ನಿಮ್ಮ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋದ್ರಷ್ಟೇ.
ಇವತ್ತು ರಾಮನ್ ಬಗ್ಗೆ ಮಾತಾಡ್ತೀರಾ ನೀವು? ನಿಮ್ಗೆ ಏನಾನ ಐತಾ ನೈತಿಕತೆ ಇದೆಯಾ? ನಿಮ್ಗೆ ಏನೋ ಅನ್ಸಲ್ವಾ? ನಿಮ್ಗೇನೋ ಅನ್ಸಲ್ವಾ?
ನಿಮ್ಗೇನು ಅನ್ಸಲ್ಲ, ರಾಜಕೀಯ ಬೆಳೆ ಬೇಯಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ.
ರಾಮ ಯಾವ ಇಂಜಿನಿಯರಿಂಗ್ ಸ್ಕೂಲ್ ಅಂತ ಹೇಳ್ದವ್ರು ನೀವು. ನಿಮ್ಗೆ ಏನೋ ಅನ್ಸಲ್ವಾ? ಈಗ ನಾವು ರಾಮನ್ ಜೊತೆ ಸೇರ್ತೀವಿ, ram mandir ನಮ್ದು ಐತೆ ಕಾಂಟ್ರಿಬ್ಯೂಷನ್ ಅಂತೀರಾ.
ಇದು ನಿಜವಾಗ್ಲೂ ದುರಂತ. ನೀವು ರಾಜ್ಯಕ್ಕೆ, ದೇಶಕ್ಕೆ ಬಿಜೆಪಿ ಮಾರಕ.
Okay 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 okay, one second, one second, one
ನಾಚಿಕೆನೇ ಆಗಲ್ವಾ ನಿಮ್ಗೆ?
ನಿಮ್ಗೆ ಅಲ್ಲ ರೀ,
second, yes
ನಾಚಿಕೆನೇ ಆಗಲ್ವಾ?
ಅದು
ರಾಮನೇ
yes, one second.
ಅದು ನೋಡ್ರಿ,
ಇಲ್ಲ ಅಂತ ಅಪ್ಡೇಟ್ ಹಾಕ್ದವ್ರು ನೀವು.
Ashwin Ashwin Ashwin,
ಹಾ, ಇವಾಗ
ಈ ರಾಮ ಏನ್
one second, Harish sir, one second,
ಮಾತಾಡಕ್ ಬರ್ತೀರಾ?
BJP ಬಂದಲ್ಲಿ ರಾಮ
yes.
Arun sir, ಇವಾಗ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಅಲ್ಲಿ ಕರಸೇವಕರನ್ನ ಗಮನದಲ್ಲಿ ತಗೊಂಡಿಲ್ಲ ಅಂತ ಹೇಳ್ತಿದ್ದಾರೆ, ಅದ್ ಮಾಡ್ತೀವಿ ಅಂತ.
ಹುಟ್ಟದ್ನ? ನೀವೇನ್ ಮಾತಾಡ್ತೀರಾ? ನಾಚಿಕೆ ಆಗಲ್ಲ ನಿಮ್ಗೆ? ರಾಮನ್ಗೂ ಅವಮಾನ ಮಾಡ್ತೀರಾ ನೀವು, ಹಿಂದೂ ಧರ್ಮಕ್ಕೂ ಅವಮಾನ ಮಾಡ್ತೀರಾ?
ಇವಾಗ ಸರಿ, ನಾವೆಲ್ಲ ವಿರೋಧ ಪಕ್ಷಗಳು ಹೇಳ್ತಾ ಇದ್ದೀರಿ, ನೀವು ಓಲೈಕೆ ರಾಜಕಾರಣ ಮಾಡ್ತಿದ್ರೆ ಹಿಂದೂ ವಿರೋಧಿಗಳಂತ. ನೀವು ಅದನ್ನ ಒಂದು ಬೇಷರತ್ತು ಒಂದು ಜನಗಳೇ ನಿಮ್ಮನ್ನ ಖುಷಿ ಪಡೋಂಗೆ ಆ ಕೇಸ್ಗಳಿಗೆ ಏನಾಗಬೇಕು ಅದು ಮಾಡ್ಬಿಟ್ಟು ತೋರಿಸಿ.
ಅಲ್ಲ ರೀ, ಕಾನೂನು ಮಾಡ್ತದ್ರಿ.
ನಾವು ಬೇಡ ಅಂತಿದ್ದೀವಾ, ಮಾಡಿ ಅಂತ ಹೇಳ್ತಿದ್ದೀವಾ?
ನೀವು JDS ನವರು ಬಿಜೆಪಿ ಸೇರಿದ ತಕ್ಷಣ, ಕೇಶವ ಕೃಪಾಗ್ ಹೋಗಿದ ತಕ್ಷಣ ನಮಗೆಲ್ಲ
ಇದೇ ಪ್ರಶ್ನೆಗೆ ಅವ್ರ ಉತ್ತರ ಕೊಡ್ಬೋದಲ್ಲ
ನಮ್ಗೆಲ್ಲ ನಿನ್ ಒಂದೇ
ಮಾಡಕ್
ಇದೇ
ನಾಲ್ಗೆ.
ಕಾನೂನು ನಮ್ಮ ಕೈಯಾಗ ಐತಲ್ಲ,
ಜನರು ಮೆಚ್ಚುಗೆ
ಅಲ್ಪಸಂಖ್ಯಾತರು
ನಿಮ್ಗೆ
ಕೊಡ್ತಾರಲ್ಲ ನಿಮ್ಗೆ
ತುಷ್ಟೀಕರಣ ಬಿಟ್ರೆ ಇನ್ನೇನು
ಕಾನೂನು ಮೇಲೆ
ಸರ್.
ನಾಲ್ಗೆ?
ಗೌರವ ಇಲ್ದಲೇ ಇರ್ಬೋದು, ನಿಮ್ಗೆ
ಬರೀ ಕೇಂದ್ರದ ಇಬ್ಬರು
ಅಲ್ಪಸಂಖ್ಯಾತ ತುಷ್ಟೀಕರಣ ಬಿಟ್ರೆ
ಜೆಡಿಎಸ್ಗೆ ಕಾನೂನು
ನಾಯಕರು,
ಒಂದೇ ನಾಲ್ಗೆ ನಿಂದು.
ಮೇಲೆ ಗೌರವ ಇಲ್ದಲೇ ಇರ್ಬೋದು.
ಕೇಂದ್ರದ ಇಬ್ಬರು ನಾಯಕರು
ನಮ್ ಮೇಲೆ ಎರಡು ನಾಲ್ಗೆ, ಯಾಕಂದ್ರೆ
ಒಂದು ನಿಮಿಷ
ಹೇಳಿದ್ರು.
ಹಿಂದೂಗಳ ಬೇರೆಯವ್ರಿಗೆ.
ಜೆಡಿಎಸ್ ಇವತ್ತು
ನಿಂದು ಯಾವ ನಾಲ್ಗೆ ಹೇಳು?
ಹರೀಶ್ ಹರೀಶ್
ಶೂನ್ಯ
ನೀವೀಗ ಹೇಳಿ,
ನಿಮ್
ಹರೀಶ್ ಅವರೇ,
ಆಗಿರೋ ಪಕ್ಷ,
ನೀವೀಗ ಹೇಳಿ,
ಕಾಂಗ್ರೆಸ್ ನಾಲ್ಗೆ ಯಾವ್ದು ಹೇಳಪ್ಪ?
ರಾಜ್ಯದಲ್ಲಿ ಜೆಡಿಎಸ್
ಹರೀಶ್ ಅವರೇ ಒಂದು ನಿಮಿಷ.
ನೀವು ಆಯ್ತು ಸ್ವಾಮಿ, ನೀವು ಇದನ್ನ ಹೇಳಿ, ನೀವು ಜನರು ಪ್ರಶಂಸೆ ಗಿಟ್ಟಿಸ್ಕೊಳ್ಳಿ.
ನಿರ್ನಾಮ ಆಗಿದೆ. ಅಂತವರೆಲ್ಲ ಬಿಜೆಪಿ ಜೊತೆ ಮರ್ಜ್ ಆಗ್ಬಿಡ್ರಿ, ನೀವು ಬಿಜೆಪಿ ಜೊತೆ ಮರ್ಜ್ ಆಗ್ಬಿಡಿ, ನೀವು ಬಿಜೆಪಿ ಜೊತೆಗೆ, ನೀವು ಬಿಜೆಪಿ ಜೊತೆ
ಏನಕ್ಕೆ ನೀವು ಹಿಂದೂ
Sir,
merge ಆಗ್ಬಿಡಿ.
ವಿರೋಧಿಗಳ ತರ
no no
ನೋಡಿ, ಹಿಂದೂ ವಿರೋಧಿ ಅಂತ
ಹಿಂದೂಗಳಿಗೆ ಹಿಂಸೆ
Ashwin Ashwin Ashwin,
ಹೇಳಿದ್ರೆ ಯಾರು ಧೂರ್ತರಿರ್ತಾರೆ, ಯಾರು ದುಷ್ಟರಿರ್ತಾರೆ,
ಕೊಟ್ಕೊಂಡು ಆ ಕಡೆ ಮುಸ್ಲಿಂ ಅವ್ರನ್ನ ಚೆನ್ನಾಗಿ ನೋಡ್ಕೊಂತಿಲ್ಲ, ಅಲ್ಪಸಂಖ್ಯಾತರನ್ನ
no,
ಅವ್ರು ಮಾತ್ರ ಈ ಪದಗಳನ್ನ ಉಪಯೋಗಿಸೋ ಸಾಧ್ಯ.
ಬಿಟ್ಟಾಕಿದ್ದೀರಾ, ಈ ಕಡೆ ಹಿಂದೂಗಳನ್ನ ಕಡೆಗಣಿಸ್ತಿದ್ದೀರಾ.
ಹಿಂದೂ ವಿರೋಧಿ ಅಂತ ದುಷ್ಟತನ ಯಾರಿಗಿದೆ ಅವ್ರು ಮಾತ್ರ ಈ ಪದಗಳನ್ನ ಉಪಯೋಗಿಸಕ್ಕಾಗೋದು.
ನಿಮ್ಗೆ ಏನ್ ಮಾಡ್ಬೇಕಂತ ಹೊರಟಿದ್ದೀರಾ
one second one second one second.
Nagapura university
sir?
ನಟರಾಜ್ ಗೌಡ್ರೆ,
ನೋಡಿದ್ರಲ್ಲ,
ಕಾಂಗ್ರೆಸ್ ಅವ್ರು ಹಿಂಗ ಆಡಿ
ನಟರಾಜ್ ಗೌಡ್ರೆ,
ನಾಗಪುರ
ಆಡಿ ಆಡಿ
ಅಶ್ವಿನ್ ಅಶ್ವಿನ್,
ವಾಟ್ಸ್ಆಪ್ ಯೂನಿವರ್ಸಿಟಿ
ದೇಶದಲ್ಲಿ
one second.
ನೋಡಿದ್ರಲ್ಲ, ಅದನ್ನ ಹೇಳಿ ನೀವು ಅಷ್ಟೇ.
ಕಾಂಗ್ರೆಸ್ ಅಳಿವಿನ ಅಂಚಿಗೆ ಹೋಗಿದೆ.
Okay,
Nagpur ವಾಟ್ಸ್ಆಪ್ ಯೂನಿವರ್ಸಿಟಿದಲ್ಲೇ ಜೆಡಿಎಸ್ ನಿರ್ನಾಮ ಆಗಿದೆ ರಾಜ್ಯದಲ್ಲಿ, ನಿಮ್ಮ ರಾಜ್ಯದಲ್ಲಿ
ನೀವು ಜೆಡಿಎಸ್ ಬಗ್ಗೆ ಮಾತಾಡೋದನ್ನ ಬಿಡಿ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಅಳಿವಿನ ಅಂಚಿಗೆ ಹೋಗಿದೆ.
Double digit, double
ನಿರ್ನಾಮ ಆಗಿದೆ
ನಿಮ್ಮ ಈ ರೀತಿ ಓಲೈಕೆ
digit, double digit.
ಜೆಡಿಎಸ್, ರಾಜ್ಯದಲ್ಲಿ ನಿರ್ನಾಮ ಆಗಿದೆ.
ರಾಜಕಾರಣ ಕಾಂಗ್ರೆಸ್ ದೇಶದಲ್ಲಿ ನಿರ್ನಾಮ ಆಗ್ತಿದೆ, ನಿರ್ನಾಮ ಆಗ್ತಿದೆ.
ಬಿಜೆಪಿನ ಕಿತ್ತಾಚೆ ಹಾಕಿದ್ದಾರೆ. ರಾಜ್ಯದ ಬಗ್ಗೆ ಮಾತಾಡಿ. ರಾಜ್ಯದಲ್ಲಿ ಜೆಡಿಎಸ್ ಇವತ್ತು ನಿರ್ನಾಮ ಆಗಿದೆ, ಹೋಗಿ ಬಿಜೆಪಿ ಜಾಯಿನ್ ಆಗ್ಬಿಡಿ ನೀವು.
ಎಲ್ಲಿದ್ದವ್ರು ಎಲ್ಲಿದ್ದೀರಾ ಅಂತ ನೋಡಿ. 70 ವರ್ಷ ಅದೇ ದೇಶ ಆಳಿದ್ರು ನೀವು ಇವತ್ತು ದೇಶದ ಅಳಿವಿನ ಅಂಚಿನಲ್ಲಿ ಕಾಂಗ್ರೆಸ್ ಹೋಗಿದ್ದೀರಾ.
ಕಾಂಗ್ರೆಸ್ ಇದೆ, ಕಾಂಗ್ರೆಸ್ ಏಳ್ಗೆ ಇದೆ,
70 ವರ್ಷ ಅಧಿಕಾರ ಮಾಡಿದ್ದೀರಾ ಸ್ವಾಮಿ ನೀವು.
Ashwin
JDS ನೋಡ್ಕೊಳ್ಳಿ.
70 ವರ್ಷ ಒಬ್ರಿಗೂ
Ashwin Ashwin,
ಕೇಶವ ಕೃಪದ
ಒಳ್ಳೇದ್ ಮಾಡಿಲ್ಲ.
ನನಗೆ ನೋ ನೋ
ದ್ವಾರಪಾಲಕರು ನೋಡಿ,
ನನ್ನ ಪ್ರಶ್ನೆ ಕೇಳಿದ್ಕೆ ಆನ್ಸರ್
ನನಗೆ ಒಂದು ನಿಮಿಷ, ನೋ ಒಂದು ನಿಮಿಷ ಕೇಳಿ.
ಕೇಶವ ಕೃಪದ
ಕೊಡ್ತಾ ಇಲ್ಲ
ಲಿಸನ್
ದ್ವಾರಪಾಲಕರಾಗಿದ್ದೀರಿ ಇವತ್ತು ನೀವು.
ಸರ್.
ಲಿಸನ್ ಲಿಸನ್, ಒಂದ್ ಸೆಕೆಂಡ್ ಕೇಳಿ, ಒಂದ್ ಸೆಕೆಂಡ್ ಕೇಳಿ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ಒಂದ್ ನಿಮಿಷ ಒಂದ್ ನಿಮಿಷ.
ಕೇಳಿ ಸರ್, ನೀವೇ ಕೇಳಿ ಸರ್. ನನ್ನ ಪ್ರಶ್ನೆ ಅರುಣ್ ಸರ್, ನೀವೇ ಕೇಳಿ ಸರ್.
ಅಷ್ಟೊಂದೆಲ್ಲ ಕೇಸ್ಗಳಾದಂಥ ಸಂದರ್ಭ ನಾವು ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ. PFI ಕೇಸದ್ದು, DJ ಹಳ್ಳಿ KJ ಹಳ್ಳಿ ಆದಂಥ ಗಲಾಟೆ ವಿಚಾರದಲ್ಲಿ ಅವುಗಳ ಕೇಸ್ಗಳನ್ನು ವಾಪಸ್ ಪಡೀರಿ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಂಥ ಸಮುದಾಯದ ಒಬ್ಬ ಲೀಡರ್ ಪತ್ರ ಬರೆದು ಸರ್ಕಾರದ ಗಮನಕ್ಕೆ ತರುತ್ತಾರೆ. ಆದರೆ ಹಿಂದೂ ಧರ್ಮದಲ್ಲಿರುವಂಥ ಶಾಸಕರಿಗೆ ಇವ್ಯಾವುದು ಕಾಣೋದಿಲ್ವೇ?
ಅದು ಧರ್ಮದ ವಿಷಯ ಅಲ್ಲ.
ಇಲ್ಲಿ ಪ್ರಶ್ನೆ ಕೇಳ್ತಿದ್ದೀನಿ, ಅವರು
Have a point, ಕೇಳಿಸ್ಕೊಳ್ಬೇಕು.
ಇವಾಗ ಅಲ್ಲ, ಆಯ್ತು, ನಿಮ್ದು ಆಯ್ತು ಹೇಳ್ತಾರೆ
ಡೈವರ್ಟ್ ಮಾಡ್ತಿದ್ದಾರೆ.
ನಾನು ಶಾಸಕರಿಗೆ ಹೇಳ್ತಾ ಇರೋದು, ಅವ್ರವ್ರಿಗೆ ಲಾಭಕ್ಕೆ ತಕ್ಕಂಗೆ ಅವ್ರು ಮಾಡ್ಕೊಳ್ತಾರೆ.
ಹೇಳಿ ಹೇಳಿ ಹೇಳಿ.
ಅಂದರೆ ಒಂದು ಸಮುದಾಯವನ್ನು ಹೇಗೆ ಇಟ್ಕೊಳ್ಬೇಕು ಅನ್ನೋದು ಆ ಸಮುದಾಯದಲ್ಲಿರುವಂಥ ಲೀಡ್ರಿಗೆ ಗೊತ್ತಿದೆ. ಅಲ್ಲಿ ಕಷ್ಟ ಆದರೆ ಅವ್ರ ಕೇಸ್ಗಳನ್ನು ವಾಪಸ್ ತಗೋಬೇಕು ಅಂತ ಹೇಳ್ತಾರೆ. ಅವ್ನು ಎಂಥದ್ದೇ ಮಾಡಿರಲಿ ಕಚಡ ಕೆಲಸ, ಕೇಸ್ ವಾಪಸ್ ತಗೊಳ್ಳಿ ಅನ್ನುವಂಥ ಮನಸ್ಥಿತಿಯ ನಾಯಕರುಗಳು ಬರುತ್ತೆ. ಇಲ್ಲಿ ರಾಮ ಮಂದಿರಕ್ಕೋಸ್ಕರ ಹೋರಾಟ ಮಾಡಿದಂಥವ್ರ ಕೇಸ್ಗಳನ್ನು ವಾಪಸ್ ಪಡೀರಿ ಅಂತ ಒಬ್ಬನೇ ಒಬ್ಬ ಶಾಸಕರಿಗೆ, ಹಿಂದೂ ಶಾಸಕರಿಗೆ ಬರಲಿಲ್ವಲ್ರಿ? ನಾಚಿಕೆ ಅನ್ಸಲ್ವಾ? ಯಾರ ಗಮನಕ್ಕೂ ಬರಲಿಲ್ವಾ? ಶೇಮ್, ಅಶೇಮ್ಫುಲ್ ಅಂತ ಅನಿಸ್ತಾ ಇದೆ. ಪೊಲೀಸರ ವಾಹನಗಳಿಗೆ ಬೆಂಕಿ ಹಚ್ಚಿದಂಥ ಕೇಸ್ಗಳನ್ನ ವಾಪಸ್ ಪಡೆಯೋಕ್ಕೆ ಅವ್ರು ಲೆಟರ್ ಬರೀತಾರೆ ಒಬ್ಬ ಲೀಡ್ರು. ಇಲ್ಲಿ ರಾಮ ಮಂದಿರಕ್ಕೋಸ್ಕರ ಹೋರಾಟವನ್ನ ಮಾಡಿದಂಥವ್ರ ಕೇಸನ್ನು ವಾಪಸ್ ಪಡೀರಿ ಅಂತ ಒಬ್ಬರು ಲೆಟರ್ ಬರೀಲಿಲ್ವಲ್ರಿ ನೀವು? ಒಬ್ಬರು ಬರೀಲಿಲ್ವಲ್ಲ, ಒಬ್ಬರು. ರಾಜಕೀಯಕ್ಕೋಸ್ಕರ ಈಗಲೂ ಅದನ್ನು ಹೇಳಿಕೆಗಳನ್ನು ಕೊಡ್ತೀರಾ. ಅದೇ ನನಗೆ ಶೇಮ್ ಅನ್ಸುತ್ತೆ, ವೆರಿ ಸ್ಯಾಡ್ ಪಾರ್ಟ್ ನನಗೆ ಈ ವಿಚಾರದಲ್ಲಿ.
ಯಾವುದೇ
ಕೊನೆಯದಾಗಿ ರಾಜು ಧರ್ಮಸ ಅವರೇ, ನನಗೆ ಬಹಳ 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 ಬೇಸರ ಈ ವಿಚಾರದಲ್ಲಿದೆ. ತಾವು ಏನು ಕೊನೆಯದಾಗಿ ಹೇಳಕ್ ಬಯಸ್ತೀರಾ ರಾಜು ಧರ್ಮಸ ಅವರೇ?
ನೋಡಿರಿ ಸರ್, ನಮ್ಮ ಜೀವನಕ್ಕೆ ನಮ್ಮ ಲೈಫ್ನ 30 ವರ್ಷಕ್ಕೆ ಹಾಳಾಗಿ ಹೋಗಿದೆ. ನಮ್ಮ ಮದುವೆ ಆಗಿದ್ದಿಲ್ಲ, ಮದುವೆ ಆಗಿ ಮಕ್ಕಳಾಗಿ ಮೊಮ್ಮಕ್ಕಳಾಗಿದ್ದಾವೆ, ಆದರೂ ಇನ್ನೂ ಮಟನೂ ಬಿಡ್ತಾ ಇಲ್ಲ. ನಾವು ಇಷ್ಟು ದಿವ್ಸ ಖುಷಿಯಲ್ಲಿ ಇದ್ದೀವಿ ಸರ್. ಏನು ಖುಷಿ ಅಂದರೆ, ಆಯ್ತಪ್ಪ ಇಷ್ಟು ಹೋರಾಟ ಮಾಡಿದ್ದು ram mandir, ನಮಗೆ ram mandir ಬಗ್ಗೆ ಅಷ್ಟೇ ಹೋರಾಟ ಆಯ್ತು ಸರ್, ಬೇರೆದೇನೂ ಇಲ್ಲ. ಯಾವುದು ಬೆಂಕಿ ಹಚ್ಚೋದಿಲ್ಲ, ಯಾರಿಗೂ ಹೊಡೆಯೋದು ಅಂಥದ್ದಿಲ್ಲ, ಬರೀ ram mandir ಬಗ್ಗೆ ಒಂದು ಹೋರಾಟ ಆಯಿತು. ಕೊನೆಗೂ ಆಯ್ತಪ್ಪ, ಇದು ಒಂದು ಒಳ್ಳೆಯ ಒಂದು ಪೂರ ಜಗತ್ತು ನೋಡ್ತಾ ಇದೆ, ನಮ್ಮ ದೇಶ ನೋಡಿದ್ರೆ ಭಾಳ ಚಲೋ ಆತಪ್ಪ, ಇದೇ ಒಂದು ನಮಗೆ ಟಾನಿಕ್, ನಮಗೆ ಜಯ ಸಿಕ್ತು ಅಂತೇಳಿ ನಾ ಈ ಭಾವನದಲ್ಲಿದ್ದವ್ರು ಸರ್.
ಓಕೆ, ತುಂಬ ಧನ್ಯವಾದಗಳು ಎಲ್ಲರಿಗೂ ಕೂಡ. ನನ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಅತಿಥಿಗಳಿಗೂ ಕೂಡ ತುಂಬ ಧನ್ಯವಾದಗಳು. ಗೊತ್ತಿಲ್ಲ ಸರ್ಕಾರ ಈಗ ಹೇಗೆ ಮಾಡುತ್ತೆ ಅಂಥೇಳಿ. ಆ್ಯಸ್ ಯೂಶುವಲ್ ಅದು ಕಾಕತಾಳೀಯ ಅಂತಂದರೆ ಯಾರೂ ನಂಬಲ್ಲ. ಸಂದರ್ಭ ಆಗಿದೆ, ಆ ಕಡೆಗೆ ಮಂದಿರ ಉದ್ಘಾಟನೆ ಆಗ್ತಿದೆ, ಈ ಕಡೆ ಕೇಸ್ಗಳನ್ನು ಓಪನ್ ಮಾಡ್ತಾ ಇದ್ರೆ ಅಂದರೆ ಇದರಲ್ಲಿ ಉದ್ದೇಶನೇ ಇದೆ ಅನ್ನೋಂಥ ಬರುತ್ತೆ. ಅದರ ಜೊತೆಗೆ ನಿಮ್ಮ ಲೀಡರ್ಸ್ಗಳು ಕೊಡ್ತಾ ಇರುವಂಥ ಹೇಳಿಕೆಗಳು ಅದಕ್ಕೆ ಪುಷ್ಟೀಕರಿಸುತ್ತೆ. ಕೋಲ್ ಕೊಟ್ಬಿಟ್ಟು ಹೊಡಿರಿ ನನಗೆ ಅಂತಂದಂಗೆ ಹೊಡೆಸ್ಕೊಳ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಿದ್ದು.